ನಮಸ್ತೆ. ಆಗಮಿಸಿರ್ತಕ್ಕಂತಹ ಪತ್ರಕರ್ತರಿಗೆ ಮೊದಲಿಗೆ ಸ್ವಾಗತವನ್ನು ಕೋರ್ತಾ, ಈ ದಿನ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ ಪರೀಕ್ಷಾ ವಿಷಯ ಜೊತೆಗೆ ಪ್ರವೇಶಾತಿ ವಿಷಯಗಳಲ್ಲಿ ಎಷ್ಟೆಲ್ಲ ಅಕ್ರಮಗಳು ನಡೆದಿದೆ ಅಂತೇಳಿ ಶ್ರೀರಾಮ್ ಸೇನೆ ಬಯಲಿಗೆಳೆದಿದೆ. ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ ಪ್ರತಿ ವಿದ್ಯಾರ್ಥಿ ಪ್ರವೇಶಕ್ಕೆ 30,000 ರೂಪಾಯಿಗಳನ್ನು ನಿಗದಿಪಡಿಸಿರ್ತಾರೆ. ಆದರೆ ಶ್ರೀ ನಿರ್ವಾಣ ಸ್ವಾಮಿ ಕಾಲೇಜ್ ಆಫ್ ನರ್ಸಿಂಗ್ ಅಂತ ಏನಿದೆ ಕನಕಪುರ ತಾಲೂಕಲ್ಲಿ, ಈ ಸಂಸ್ಥೆಯಲ್ಲಿ ದಳ್ಳಾಳಿಗಳ ಮೂಲಕ ಉತ್ತರ ಕರ್ನಾಟಕ ಅಥವಾ ಮಹಾರಾಷ್ಟ್ರದ ಭಾಗದಿಂದ ವಿದ್ಯಾರ್ಥಿಗಳನ್ನ ಕರೆತಂದು 5 ಲಕ್ಷ, 10 ಲಕ್ಷ ವಿದ್ಯಾರ್ಥಿಗಳ ಎಷ್ಟು ಕೊಡ್ಲಿಕ್ಕೆ ಶಕ್ತಿ ಇದೆ ಅಷ್ಟನ್ನೂ ಸಹ ದೋಚೋ ರೀತಿಯಲ್ಲಿ ನಡ್ಕೊಂಡು ಅವ್ರಿಗೆ 30,000 ರೂಪಾಯಿನ ರೆಸಿಪ್ಟನ್ನು ಕೊಟ್ಟು ಅಡ್ಮಿಷನ್ನ ಆಗುತ್ತೆ. ತದನಂತರ ಏನು ಮಾಡ್ತಾರೆ, ಆ ವಿದ್ಯಾರ್ಥಿ ಕಾಲೇಜಿಗೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಬಡ ವಿದ್ಯಾರ್ಥಿಗಳು ಯಾರು ಓದೋ ಆಸಕ್ತಿ ಇದೆ, ಡಿಗ್ರಿ ಪಡೀಲೇಬೇಕು ಅನ್ನೋ ಆಸಕ್ತಿ ಇದೆ, ಆ ಥರ ವಿದ್ಯಾರ್ಥಿಗಳನ್ನು ಎದುರಿಸಿ ಬ್ಲಾಕ್ ಮೇಲ್ ಮಾಡಿ ಹಾಲ್ ಟಿಕೆಟ್ಗಳಲ್ಲಿ ಫೋಟೋಗಳನ್ನು ಬದಲಾಯಿಸಿ ಅವ್ರುಗಳ ಮೂಲಕ ಪರೀಕ್ಷೆಯನ್ನು ಬರೆಸ್ತಿದ್ದಾರೆ. ಈ ಸಂಬಂಧ ನಮಗೆ ಕಳೆದ 2023 ಆಗಸ್ಟ್ನಲ್ಲಿ 3 ಜನ ವಿದ್ಯಾರ್ಥಿಗಳು ಶ್ರೀರಾಮ್ ಸೇನೆಗೆ ದೂರನ್ನು ಕೊಡ್ತಾರೆ. ತದನಂತರ ಇದನ್ನು ಪ್ರಾಂಶುಪಾಲರ ಗಮನಕ್ಕೆ ತರಲಾಗಿ ತಮ್ಮ ಹತ್ರ ಏನು ದಾಖಲಾತಿಗಳಿದೆ ಅದನ್ನು ಕೊಡಿ, ಸಂಸ್ಥೆಯ ಹಿರಿಯರ ಹತ್ರ ಮಾತಾಡಿ ನಾವು ಕ್ರಮ ಜರುಗಿಸ್ತೀವಿ ಸರ್, ಇದಕ್ಕೆ ಸಂಬಂಧಪಟ್ಟಾಗ ಯಾವುದೇ ದೂರನ್ನು ದಾಖಲಿಸೋದು ಬೇಡ ಅಂತ ಹೇಳಿರ್ತಾರೆ. ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ದಾಖಲಾತಿಗಳನ್ನು ಅವ್ರಿಗೆ ಸಲ್ಲಿಸಿದ ನಂತರ ಒಂದು ವಾರದ ನಂತರ ಕರೆ ಮಾಡಿ ತಿಳಿಸ್ತಾರೆ, ಹೌದು ಸರ್ ತಪ್ಪಾಗಿದೆ, ಆದರೆ ಸಂಸ್ಥೆಗೆ ದೊಡ್ಡ ಹೆಸರಿದೆ, ಹಾಗಾಗಿ ಅದನ್ನು ನಾವು ಹಾಳು ಮಾಡೋದು ಬೇಡ, ಅವ್ರ ಮೇಲೆ ನಾವು ಕ್ರಮ ತಗೊಳ್ತೇವೆ ಅಂತ ಹೇಳಿರ್ತಾರೆ. ನವೆಂಬರ್ 15ನೇ ತಾರೀಕು ರಾಜೀವ್ ಗಾಂಧಿ ಯೂನಿವರ್ಸಿಟಿ VC ಅವರನ್ನು ಭೇಟಿ ಮಾಡಿ ಶ್ರೀರಾಮ್ ಸೇನೆ ದೂರನ್ನು ದಾಖಲಿಸುತ್ತೆ. ಅದಕ್ಕೆ ಬೇಕಾದಂತಹ ಪೂರಕ ಎಲ್ಲ ದಾಖಲಾತಿಗಳನ್ನು ಸಹ ಅಂದೇ ಒದಗಿಸಿರ್ತೇವೆ. ತದನಂತರ ಯೂನಿವರ್ಸಿಟಿ ಇವ್ಯಾಲ್ಯೂಯೇಷನ್ ರಿಜಿಸ್ಟರ್ ಯಾರಿದ್ದಾರೆ ಆ ಇವ್ಯಾಲ್ಯೂಯೇಷನ್ ರಿಜಿಸ್ಟರ್ಗೆ ಈ ಕಂಪ್ಲೇಂಟ್ ಫಾರ್ವರ್ಡ್ ಆಗುತ್ತೆ. ಫಾರ್ವರ್ಡ್ ಆದ ನಂತರ ಅಲ್ಲಿ ರೇಖಾ ಪಾಟೀಲ್ ಅಂತಕ್ಕಂತಹ ಇವ್ಯಾಲ್ಯೂಯೇಷನ್ ಸೆಕ್ಷನಲ್ಲಿರ್ತಕ್ಕಂತಹ ಒಂದು ಅಧಿಕಾರಿಗೆ ತನಿಖೆಯನ್ನು ವಹಿಸ್ತಾರೆ. ಅವರು ಕರೆ ಮಾಡಿ ನಮ್ಮಿಂದ ಮತ್ತೆ ಸಂಪೂರ್ಣ ದಾಖಲಾತಿಗಳನ್ನು ಪಡೆದು ವಿವರಗಳನ್ನು ಕೇಳಿ ತಿಳ್ಕೊಂಡು ಮತ್ತೆ ಯಾರು ವಿದ್ಯಾರ್ಥಿಗಳ ದೂರನ್ನು ನೀಡಿದ್ರು ಆ ವಿದ್ಯಾರ್ಥಿಗಳಿಗೆ ಸಹ ಸಂಪರ್ಕ ಮಾಡಿ ಮತ್ತೆ ಅವರಿಂದ ಒಂದು ರಿಟರ್ನ್ ಕಂಪ್ಲೇಂಟು ಮತ್ತೆ ಅಲ್ಲಿರ್ತಕ್ಕಂಥ ಏನೇನು ಅವ್ಯವಸ್ಥೆಗಳಾಗಿತ್ತು ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ದಾಖಲಾತಿಗಳನ್ನು ಕಲೆ ಹಾಕ್ತಾರೆ. ಕಲೆ ಹಾಕಿದ ನಂತರ ಶಿಕ್ಷಣ ಸಂಸ್ಥೆಗೆ, ನನಗೆ ಮತ್ತೆ ವಿದ್ಯಾರ್ಥಿಗಳಿಗೆ ಅವರು ಒಂದು ನೋಟಿಸನ್ನು ಸಹ ಜಾರಿ ಮಾಡ್ತಾರೆ.
ತದನಂತರ ಏನಾಗುತ್ತೆ, ಯೂನಿವರ್ಸಿಟಿಯಲ್ಲಿ ಈ ಅಕ್ರಮ ಎಷ್ಟರ ಮಟ್ಟಿಗೆ ದೊಡ್ಡದಿದೆ ಅಂತ ಹೇಳಿದ್ರೆ, ಆ ರೇಖಾ ಪಾಟೀಲ್ ಅಂತಕ್ಕಂತಹ ಅಧಿಕಾರಿ ಯಾರು, ಸಾರಿ, ಶಿಲ್ಪಾ ಪಾಟೀಲ್ ಅಂತಕ್ಕಂತಹ ಅಧಿಕಾರಿ ಯಾರಿದ್ರು, ಆ ಶಿಲ್ಪಾ ಪಾಟೀಲ್ರನ್ನ ಉತ್ತರ ಕರ್ನಾಟಕದ ಭಾಗದ ಯಾವುದೋ ಒಂದು ಸಂಸ್ಥೆಗೆ ವರ್ಗಾವಣೆ ಮಾಡಿರ್ತಾರೆ. ನಾವು ಮತ್ತೆ ಶಿಲ್ಪಾ ಪಾಟೀಲ್ರನ್ನ ಸಂಪರ್ಕ ಮಾಡಿದಾಗ, ಇಲ್ಲ ಸರ್, ಈ ತನಿಖೆಯಿಂದ ನನ್ನನ್ನು ತೆಗೆದಿದ್ದಾರೆ, ಮತ್ತೆ ನಾನು ಸಂಸ್ಥೆಯಲ್ಲಿ ಯೂನಿವರ್ಸಿಟಿ ಹೆಡ್ ಆಫೀಸಲ್ಲಿ ಇಲ್ಲ, ಬೇರೆ ಕಡೆ ನನ್ನನ್ನು ವರ್ಗಾಯಿಸಿದ್ದಾರೆ, ನೀವು ಬೇರೆಯವರನ್ನ ಸಂಪರ್ಕ ಮಾಡಿ ಅಂತ ಹೇಳ್ತಾರೆ. ತಾವೇ ನಡೆಸ್ತಿದ್ದರಿಂದ ಯಾರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ತಮಗೆ ಗೊತ್ತಿರುತ್ತೆ, ತಿಳಿಸಿ ಅಂತ ಹೇಳಿದ್ರೆ ಅವರು ಅದಕ್ಕೆ ಸ್ಪಂದಿಸೋದಿಲ್ಲ. ಮತ್ತೆ ನಮ್ಮ ಕರೆಯನ್ನು ಇವತ್ತಿಗೂ ಸಹ ಸ್ವೀಕರಿಸ್ತಿಲ್ಲ ಅವರು. ತದನಂತರ ಬಂದಂತಹ ಅಧಿಕಾರಿಗಳು ಮಂಜುನಾಥ್ ಅಂತ ಒಬ್ರು ಬರ್ತಾರೆ, ಮತ್ತೆ ಇನ್ನೊಬ್ರು ಅಧಿಕಾರಿಗಳು, ಒಟ್ಟು 3 ಜನ ಅಧಿಕಾರಿಗಳು ಬರ್ತಾರೆ. ಆ 3 ಜನ ಅಧಿಕಾರಿಗಳು ಮತ್ತೆ ನಮಗೆ ಸ್ಪಂದಿಸೋದಿಲ್ಲ. ಭ್ರಷ್ಟಾಚಾರ ಎಷ್ಟು ಮಟ್ಟಿಗಿದೆ ಅಂತ ಹೇಳಿದ್ರೆ, ಒಂದು ಸಾಮಾನ್ಯ ಡಿಗ್ರಿ BA ಅಥವಾ ಯಾವುದೋ BCom, BBM ಈ ಥರದ್ದಾಗಿದ್ದಿದ್ರೆ ನಾವು ಸಹಿಸ್ಕೊಳ್ಬೋದಿತ್ತೇನೋ. ಇದು ವೈದ್ಯೋ ನಾರಾಯಣೋ ಹರಿ ಅಂತಕ್ಕಂಥ ಸಂದರ್ಭದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂತಹ ನರ್ಸಿಂಗ್ ವಿದ್ಯಾರ್ಥಿ ವೈದ್ಯೋ ನಾರಾಯಣ ಹರಿ ಅಂತ ಹಿರಿಯರು ಒಂದು ಮಾತನ್ನು ಹೇಳಿದ್ದಾರೆ. ಆದ್ರೆ ಇವತ್ತು ವೈದ್ಯಕೀಯ ವ್ಯವಸ್ಥೆ ಹೇಗಾಗಿದೆ ಅಂದ್ರೆ, ಬರ್ತಕ್ಕಂಥ ರೋಗಗಳೆಲ್ಲ ಬಟ್ಟೆಯ ಬರಿ ಹಿಡಿದು ಹರಿ ಅನ್ನೋ ರೀತಿಲಿ ಆಗಿದೆ. ಅಷ್ಟು ಭ್ರಷ್ಟಾಚಾರ ಸಾಲದು ಅಂತ ಹೇಳಿ ಪರೀಕ್ಷೆಗಳನ್ನೇ ಬರೆಯದೆ ಕೇವಲ ದಾಖಲಾತಿಗೆ ಆದ ನೆಪ ಮಾತ್ರಕ್ಕೆ ಹಣಗಳನ್ನು ಕೊಟ್ಟು ಇವರು ಸರ್ಟಿಫಿಕೇಟ್ಗಳನ್ನು, ಮಾರ್ಕ್ಸ್ ಕಾರ್ಡ್ಗಳನ್ನು, ಕಾನ್ವೊಕೇಶನ್ಗಳನ್ನು ತೆಗೆದುಕೊಂಡು ಪ್ರತಿಷ್ಠಿತ ಹಾಸ್ಪಿಟ್ಲ್ಗಳಲ್ಲಿ, ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ, ಇವತ್ತು ಸರ್ಕಾರಿ ವ್ಯವಸ್ಥೆಯಲ್ಲಿ ಎಷ್ಟೋ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಡಾಕ್ಟರ್ಗಳೇ ಇಲ್ಲ, ನರ್ಸ್ಗಳು ಆ ಹಾಸ್ಪಿಟಲನ್ನು ನಡೆಸ್ತಿರ್ತಾರೆ. ಆ ಥರ ಜಾಗಕ್ಕೆ ಬಂದು ಕೂತ್ರೆ ಇವ್ರಿಗೇನು ಅದ್ರ ಬಗ್ಗೆ ನಾಲೆಡ್ಜ್ ಇರುತ್ತೆ? ರಾಜೀವ್ ಗಾಂಧಿ ಯೂನಿವರ್ಸಿಟಿ ಸಾರ್ವಜನಿಕರ, ರೋಗಿಗಳ, ಬಡ ರೋಗಿಗಳ ವಿರುದ್ಧ ಅವರ ಪ್ರಾಣದ ಜೊತೆ ಆಟ ಆಡ್ಲಿಕ್ಕೆ ಹೊರಟಿದೆ. ಇವರೊಂದು ದಂಧೆಯನ್ನೇ ಪ್ರಾರಂಭಿಸಿದ್ದಾರೆ ಅಂತೇಳಿ ಶ್ರೀರಾಮ ಸೇನೆ ನೇರವಾಗಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಹಾಗೂ ನಿರ್ವಾಣಸ್ವಾಮಿ ನರ್ಸಿಂಗ್ ಕಾಲೇಜ್ ಮೇಲೆ ಆರೋಪ ಮಾಡುತ್ತೆ. ಇನ್ನು 15 ದಿನಗಳ ಒಳಗಡೆ ಈ ಎಲ್ಲ ಅಕ್ರಮಗಳನ್ನು ಸೂಕ್ತ ತನಿಖೆಗೆ ಯೂನಿವರ್ಸಿಟಿ ವಹಿಸಿ ಕಾಲೇಜಿನ ಮಾನ್ಯತೆಯನ್ನು ರದ್ದುಪಡಿಸಿ ತಪ್ಪಿತಸ್ಥ ಅಧಿಕಾರಿಗಳನ್ನು ಕೂಡಲೇ ಬಂಧಿಸಲಿಲ್ಲ ಅಂತ ಹೇಳೋದಾದರೆ ಶ್ರೀರಾಮ ಸೇನೆ ಇದ್ರ ವಿರುದ್ಧ ಕಾನೂನಾತ್ಮಕ ಹೋರಾಟ ಏನಿದೆ, ಲೋಕಾಯುಕ್ತದಲ್ಲೇ ದೂರು ದಾಖಲಿಸಬೇಕಾ ಅಥವಾ ಹೈಕೋರ್ಟಲ್ಲಿ PC private ಕಂಪ್ಲೇಂಟನ್ನು ದಾಖಲಿಸಬೇಕಾ, ಮುಂದುವರೆದು ಇದನ್ನೆಲ್ಲವನ್ನು ಶ್ರೀರಾಮ ಸೇನೆ ಖಂಡಿತ ಹೋರಾಟವನ್ನು ತೆಗೆದುಕೊಳ್ಳುತ್ತೆ. ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಕೇವಲ 15 ದಿನಗಳ ಸಮಯಾವಕಾಶವನ್ನು ಮಾತ್ರ ನೀಡ್ತಿದ್ದೇವೆ. ಜೈ ಶ್ರೀರಾಮ್.
ಸಿಲ್ಕ್ ಸಿಟಿ ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.